ಬಿಸಿಲು ಬೇಕು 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 ಅಂತ ಅನಿಸ್ತೈತೆ, ಅಷ್ಟು ಚಳಿ ಐತೆ. ನಮ್ಮ ಅಪ್ಪಂಗೆ ಗಂಟು ನೋವಂತೆ. ಫರ್ದರ್ ಡೇಸ್ ಅಲ್ಲಿ ಒಂದು ಕೋಳಿ ಫಾರಂ ಓಪನ್ ಮಾಡ್ಬಿಡೋಣ ಅಂತ ಇದೀನಿ.
ಸುದಿ ಲೋ ಸುದೀಪ, ನಂಗ್ ಭಯ ಕಣೋ.
ಇಲ್ಲ ಇಲ್ಲ, ನಾನು ಹುಟ್ಟಿದ್ದು ಯಾವ ಹಾಸ್ಪಿಟಲ್ ಅಲ್ಲಿ ಅಂತ ಕೇಳಿದಾಗ ನಾನು ಹುಟ್ಟಿದ್ದು ಅದ್ಲು ಬದ್ಲು ಮಾಡ್ಬಿಟ್ಟಿದ್ರಂತೆ ನನ್ನ.
ಆ ಕರೆಕ್ಟ್.
ಅದೇ ಹಾಸ್ಪಿಟಲ್. ಅಮ್ಮ ಕ್ವಾರ್ಟರ್ ಬೇಕಾ? ಸಿದಿಲ್ಲ ಅಂದ್ರೆ ಅದಂತೆ. ಯಾರಿಗ್ ಬೇಕ್ರಿ ನಿಮ್ಮ ಕಾಫಿ? ಹಾಯ್ ಹಲೋ ನಮಸ್ತೆ guys, welcome back to new vlog of my vlog. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಬ್ಯೂಟಿಫುಲ್ ಸ್ವಾಗತ ಸುಸ್ವಾಗತ. ಹಿಂದೆ ಕಿಟಕಿ ನೋಡಿ ಹಂಗೆ ಯಾವ ಲೆವೆಲಿಗೆ ಮಂಜಾಗೈತೆ ಕಿಟಕಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಗೊತ್ತಾ, ಹತ್ತತ್ರ 8 ಗಂಟೆ ಆಗ್ತಿದೆ. ಇವಾಗ ಹೋಗ್ತಾ ಇದ್ದೀನಿ ನಾನು ಎಲ್ಲಿಗೆ ಅಂದ್ರೆ ನಮ್ಮ ಜಿಮ್ಮಿಗೆ. ನಿನ್ನೆ 2 ದಿನ ನಾನು ಹೋಗಿಲ್ಲ because exam ಇತ್ತು. ಇನ್ನೊಂದು ಫಿಲಮ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ರಾತ್ರಿ 2 ಗಂಟೆ ಆಯಿತು, ಮಲ್ಕೊಳ್ಳೋಷ್ಟ್ರಲ್ಲಿ 3, 3:30 ಆಗಿತ್ತು. ಅದಕ್ಕೋಸ್ಕರ ಮಲಗಿರ್ಲಿಲ್ಲ, ಅದಕ್ಕೋಸ್ಕರ ಲೇಟ್ ಆಯ್ತಲ್ಲ ಅಂದ್ಬಿಟ್ಟು ನಾನು ಜಿಮ್ಮಿಗೆ ಹೋಗಿರ್ಲಿಲ್ಲ. ಈಗ ಫೈನಲಿ ಜಿಮ್ ಹೋಗ್ತಾ ಇದ್ದೀನಿ. ಇವತ್ತು ನೋಡಿ ಬಿಸಿಲು ಹೆಂಗೈತೆ, ಬಿಸಿಲು ಬತ್ತೈತೆ ಬೆಳಗ್ಗೆನೆ. ಬಿಸಿಲು ಬೇಕು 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 ಅಂತ ಅನಿಸ್ತೈತೆ, ಅಷ್ಟು ಚಳಿ ಐತೆ ಗುರು. ಬೆಳಗ್ಗೆ ಬೆಳಗ್ಗೆನೆ ಕಿವಿ ಎಲ್ಲ ಯಪ್ಪ ತಣ್ಣಗೆ ಉಳಿತೈತೆ. ಅಂಡ್ ಇವತ್ತು ಭಾನುವಾರ, ಫಸ್ಟ್ ಟೈಮ್ ಭಾನುವಾರ ಹೋಗ್ತಾ ಇರೋದು. Because 2 ದಿನ ಹೋಗಿಲ್ಲ ನಾನು, ಇನ್ನ 3 ದಿನನೂ ಇವತ್ತು ಹೋಗಿಲ್ಲ ಅಂದ್ರೆ 3 ದಿನ ಆಗ್ಬಿಡುತ್ತೆ, ಸ್ಕಿಪ್ ಆಗ್ಬಿಡುತ್ತೆ, ಬಿಡಬಾರ್ದು ಅಂತ ಅನ್ಕೊಂಡು ಹೋಗ್ತಾ ಇರೋದು ನಾನು. ಹೆಂಗೋ ಸದ್ಯಕ್ಕೆ ಇವತ್ತು ಟ್ರಾಫಿಕ್ ಇಲ್ಲ. ಇಷ್ಟ ದಿನ ಪ್ರತಿದಿನ ಈ ಟೈಮಲ್ಲಿ ಟ್ರಾಫಿಕ್ ಇರ್ತಿತ್ತು, ಈ ಟೈಮಿಂದ ಸ್ಟಾರ್ಟ್ ಆಗ್ತಿತ್ತು ಟ್ರಾಫಿಕ್ ಇಲ್ಲ, ಸದ್ಯಕ್ಕೆ ಟ್ರಾಫಿಕ್ ಅಂತೂ ಇಲ್ಲ. ನೋಡಿ AC ನಾನು ಕೋಲ್ಡ್ ಹಾಕೊಂಡಿಲ್ಲ, ಹೀಟ್ ಹಾಕೊಂಡಿದ್ದೀನಿ ನಾನು. ಅಷ್ಟು ಚಳಿ ಇದೆ, ಅದಕ್ಕೋಸ್ಕರ ಹೀಟ್ ಹಾಕೊಂಡಿರೋದು. ಬದುಕಕ್ಕಾಗಲ್ಲ ಗುರು, ಒಂದ್ ವೇಳೆ ಸೆಕೆನ ತಡ್ಕೊಂಡ್ಬಿಡ್ಬೋದು, ಆದ್ರೆ ಚಳಿನ ತಡ್ಕೊಳಕ್ಕಾಗಲ್ಲ. ಫೈನಲಿ ಜಿಮ್ಗೆ ರೀಚ್ ಆದೆ. ಅಂಡ್ ಇನ್ನೊಂದ್ ಏನಂದ್ರೆ ನಾನು ಗಡ್ಡನ ಮರ್ತೆ ಹೋಗ್ತಾ ಇದ್ದೀನಿ ಗೊತ್ತಾ. ನಾನು ನಾರ್ಮಲ್ ಒಂದು ಹಳೆ ಗಡ್ಡೆ ಐತಲ್ಲ ಅದೇ ಬಿಯರ್ಡ್ ಅಂತ ಅನ್ಕೊಂಡಿದ್ದೀನಿ. ಒಂದೊಂದ್ ಟೈಮಲ್ಲಿ ಈಗ ಅಂದ್ರೆ ಸಡನ್ ಆಗಿ ರಿಯಲೈಸ್ ಆಗುತ್ತೆ, ಓಕೆ ನಾನು ಹಿಂಗ್ ಕಟಿಂಗ್ ಮಾಡ್ಸಿದೀನಿ, ಬೇರೆ ಎಲ್ಲ ಎಕ್ಸ್ಪ್ರೆಷನ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಂತ ಈಗ ರಿಯಲೈಸ್ ಆಗ್ತದೆ. ಅಂದ್ರೆ ರಿಯಲೈಸ್ ಆದ್ಮೇಲೆ ಗೊತ್ತಾಗ್ತಾ ಇದೆ.
ನನ್ಗೆ ಇನ್ಫಾರ್ಮೇಶನ್ ಬಂತು ನನ್ಗೆ.
ಹೆಂಗೈತೆ? ಚೆನ್ನಾಗಿದಾ? ಸೂಪರಾ?
ಗೈಸ್, ಇವತ್ತು ಟ್ರೈಸಿಪ್ಸ್ ವರ್ಕೌಟು 6 ವರ್ಕೌಟ್ ಆಯ್ತು. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ವರ್ಕೌಟ್ ಮುಗಿಸಿ ಮನೆಗೆ ಹೋಗಿ ಒಂದೊಳ್ಳೆ ತಿಂಡಿ ಮಾಡಬೇಕು. Is complete. ಒಂದು ಒಳ್ಳೆ ಟ್ರೈಸಿಪ್ಸ್ ವರ್ಕೌಟ್ನ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ಹೊಟ್ಟೆ ಹಸಿತೈತೆ, ಯಾಕಂದ್ರೆ ಬೆಳಗ್ಗೆ ನೀವು ನೋಡ್ದಂಗೆ ಬನ್ನು ಮತ್ತೆ ನೀರು ಕುಡ್ಕೊ ಬಂದಿದ್ದು. ಇವಾಗ ವರ್ಕೌಟ್ ಚೆನ್ನಾಗಿ ಮಾಡೋದ್ನಲ್ಲ, ಅದಕ್ಕೆ ಹೊಟ್ಟೆ ಹಸಿತೈತೆ. ಬರ್ಬೇಕಾದ್ರೆ AC ಹಾಕ್ತೆ ಇವಾಗ, ಸಾರಿ ಬರ್ಬೇಕಾದ್ರೆ ಹೀಟರ್ ಹಾಕ್ತೆ, ಇವಾಗ AC ಹಾಕೊಂಡಿದ್ದೀನಿ, ಯಾಕಂದ್ರೆ ಅಷ್ಟು ಸೆಕೆ ಇದೆ ಇವಾಗ. ನಾನು ಹೋಗ್ಬೇಕಾದ್ರೆ ಎಲ್ಲರೂ ಮಲಗಿದ್ರು, ಅಪ್ಪ ಅಮ್ಮ ಇಬ್ರು ಮಲಗಿದ್ರು. ಎದ್ದವರು ಇಲ್ವೋ ಏನ್ ಕತೆನೋ, ಕಿಟಕಿ ಬೇರೆ ಓಪನ್ ಆಗಿಲ್ಲ. ಎದ್ದವರು ಸೌಂಡ್ ಬರ್ತೈತೆ. ಓ ಡ್ಯಾಡಿ ಎದ್ದಲ್ಲಪ್ಪ, ಗುಡ್ ಮಾರ್ನಿಂಗ್.
ಓ ಚಳಿ. ಏನು ಗುಡ್ ಮಾರ್ನಿಂಗ್.
ಈಗ ಎದ್ರಾ?
ಬೆಳಗ್ಗೆ ನಮಗೆ ಬ್ಯಾಡ್ ಮಾರ್ನಿಂಗ್ ಆಯ್ತು. ಗಂಟ್ಲು ನೋವು ಆಗ್ಬಿಟ್ಟಿದೆ.
ಮಮ್ಮೇ mummy ಜಿಮ್ಗೂ ಹಾಕಿ ನಾ ಮುಂಚೆ ನಮ್ಮ ಅಮ್ಮಗೆ ಹೇಳ್ದೆ, ಅಮ್ಮ ಮೊಬೈಲ್ ಚಾರ್ಜ್ ಹಾಕಿದ್ದೀನಿ, ಅದಾದ್ಮೇಲೆ ತೆಗ್ಬಿಡಮ್ಮ ಅಂತ.
Good morning. ಏಯ್
ಆಗ್ಲೇ ನೋಡು ಮಾತಾಡ್ತೀನಿ, ನಾನು ನೆನ್ನೆ ಮಾತಾಡ್ದೆ.
ಅಮ್ಮ ಮೊಬೈಲ್ ಚಾರ್ಜ್ ಹಾಕಿದ್ದೀನಿ
ಮೊದಲು
ಅಯ್ಯೋ ಹೋದೆ ಹೋದೆ
ತೆಗ್ಬಿಡು ಅಂತ ಹೇಳ್ದೆ.
ಫ್ಯಾಮಿಲಿ
ತೆಗಿಯಕ್ ಹೋದೆ ಹೋದೆ
ಏನೋ ಏನೋ ಕಂದಾಲಿ, 100% ಆಗಿ ಹೋಗ್ಬಿಡೈತೆ ಆಗಲೇ, ಅದು 2 ಅವರ್ ಮೇಲೆ ಐತೆ.
ಹೋದೆಲೇ. ಯಾರ ನೀನು? ಯಾರೋ ನೀನು? ಈ ಕಷ್ಟ ನನಗೆ
ಇಲ್ಲಿ ನೋಡಿ
ಏಕಲೇ ಬರ್ತಿಲ್ಲ.
ಗೈಸ್, ನಮ್ಮ ಅಪ್ಪಂಗೆ ಗಂಟ್ಲು ನೋವಂತೆ. ಯಾಕಪ್ಪ ಗಂಟ್ಲು ನೋವು?
ಏನೋ ರಾತ್ರಿಯಿಂದ ನೈಟ್ ಎರಡು ಅದಕ್ಕೆ ಹೋಗಿಲ್ಲ ಚಿಕನ್.
ಅದಕ್ಕೆ ಚಿಕನ್ ತಂದಿಲ್ಲ.
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅದೇ ನೋಡ್ತೀನಿ, ಇನ್ನೂ ನೋವು ಕಮ್ಮಿ ಆಗೈತೆ, ತಗೊಬರೋಣ ಅಂತ ಅನ್ಕೊಂಡು ಚಿಕನ್ ಸಾಂಬಾರ್ ಮಾಡುವ ಅಂತ.
ಈಗ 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 ಗಂಟ್ಲು ನೋವು ಬಂದ್ರು ಏನೇ ಆದ್ರೂ ಚಿಕನ್ ಇಂಪಾರ್ಟೆಂಟ್ ನಮ್ಮ ಅಪ್ಪಂಗೆ. ಗೈಸ್, ಅದಕ್ಕೆ ಏನ್ ಅನ್ಕೋತೇನೆ ಅಂದ್ರೆ ಫರ್ದರ್ ಡೇಸ್ ಅಲ್ಲಿ ಒಂದು ಕೋಳಿ ಫಾರಂ ಓಪನ್ ಮಾಡ್ಬಿಡೋಣ ಅಂತ ಇದೀನಿ.
ಅಯ್ಯೋ ಮುಗೀತ್ ನನ್ ಕತೆ.
ನಡೆ, ಇನ್ ಕೇಸ್ ನಾನೇ ಕೋಳಿ ಫಾರಂ ಓಪನ್ ಮಾಡ್ಬಿಟ್ರೆ ಅಂತ ಕತೆ ಬಾಬಾ.
ದಿನ ಒಂದೊಂದು ಕುಯ್ತು, ಡೈಲಿ ಒಂದೊಂದು ಹಾಕೊಳ್ತಾ ಇರೋದೆ ಕುಯ್ದು.
ಕೋಳಿ ಫಾರಂ ಇಟ್ಬಿಡ್ಬೇಕು ಗೈಸ್, ಮಸ್ತ್. ನಾವು ಫ್ರೆಂಡ್ಸ್ ಎಲ್ಲ ಒಂದ್ ಸ್ವಲ್ಪ ಟ್ರಿಪ್ ಪ್ಲಾನ್ ಆಗ್ತಾ ಇದೀವಿ. ಆ ಟ್ರಿಪ್ ಪ್ಲಾನ್ ಅಲ್ಲಿ ಅಂದ್ರೆ ಒಂದು ಇನ್ಕ್ಲೂಡ್ ಆಗಿರುತ್ತೆ, ಅದನ್ನ ನಮ್ಮ ಅಮ್ಮಗ್ ತೋರಿಸ್ತೀನಿ, ಬಟ್ ನಿಮಗ್ ತೋರ್ಸಲ್ಲ. ನಮ್ಮ ಅಮ್ಮಗ್ ತೋರಿಸ್ದಾಗ ಅದ್ ಹೆಂಗ್ ರಿಯಾಕ್ಟ್ ಮಾಡ್ತಾರಂತ ನೋಡೋಣ.
ಓ ಸುದಿ,
ಇದೇ ಆಯ್ತು ಅದು
ಇದು ಹಂಗೆಲ್ಲ ಹೋಗ್ಬಾರ್ದು ಕಣವ್ವ.
ಆಯ್ತು. ಆಮೇಲೆ
ಬೇಡಮ್ಮ, ನಾನು ಯಾವತ್ತೇ ಹೇಳ್ದೆ ಇದೆಲ್ಲ ಬೈ ಚಾನ್ಸ್ ಮಿಸ್ ಲೋ ಸುದೀಪ, ನಂಗೆ ಭಯ ಕಣೋ.
ಇಲ್ಲ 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 ಭಯ ಎದರ್ಬೇಡಿ, ನಾ ಇದ್ದೀನಿ, ಎದರ್ಬೇಡಿ, ನೀವ್ ಎದರ್ಬೇಡಿ, ನೀವ್ ಆರಾಮಾಗಿರಿ, ಎದರ್ಬೇಡಿ.
ಏನ್ ಮಾಡ್ಕೊಂಡು ಗೊತ್ತಿಲ್ಲ.
ಬಾಳೆ ಗುಡಾಣದಲ್ಲಿ ಬೆಳೆದಂಗ ಆಡ್ತಾನ ನನಗೆ.
ಅಪ್ಪ ನೀನ್ ಸುಮ್ನಿರಪ್ಪ, ಇದು ಚಳಿ ಇರೋದ್ರಿಂದ.
ಅದಕ್ಕೆ ಆಯಲ್ ಇಲ್ಲ, ರಫ್ ಆಗಿತ್ತು ಅದು ಕೂದಲು.
ಇಲ್ಲ ಇಲ್ಲ, ಆಯಿಲ್ ಎಲ್ಲ ರಫ್ ಇರ್ಬೇಕು, ರಫೇ ಇರ್ಬೇಕು ಗೈಸ್.
ಇಲ್ಲ, ಅವ್ನ್ ರಫ್ ಇಲ್ಲ, ಅವ್ನ್ ರಫೇ ಇಲ್ಲ, ಸ್ಮೂತೇ ಇರೋದು.
ಇವಾಗ ಕೋಲ್ಡ್ ಟೈಮು, ಅದು ಒಂದ್ ಚೂರಿಗೆ ಮುಟ್ಟಿದ ತಕ್ಷಣ ಹೆವಿ ಕೋಲ್ಡ್ ಹೊಡಿತತೆ. ನಮ್ಮಮ್ಮ ಸ್ಕಾಲ್ಪ್ ಬೇರೆ ಹಿಂಗ್ ಅಂತತಲ್ಲ, ಅದು ತರ ಆಗುತ್ತೆ. ಮತ್ತೆ ಒಂದು ಪ್ರತಿಭೆ ಹುಟ್ಟಿಕೊಂಡ ಪ್ರತಿಭೆ, ನಾನ್ ಇವಾಗ ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತಾರಂತೆ, ನಮ್ಮ ಅಪ್ಪ ಹೆಂಗ್ ಮಾಡ್ತಾರಂತ ತೋರಿಸ್ತಾರಂತೆ ಮಿರರ್ ನೋಡ್ತಿರೋ ಟೈಮಲ್ಲಿ.
ಮಿರರ್ ಹತ್ರ ಬಂದ್ಬಿಡ್ತಾನೆ ಅವನು.
ಹ್ಮ್.
ನಿಂದ ಹಂಗೈತ ನಿಮ್ಮಪ್ಪ, ಕಾಲು ಇಷ್ಟಾಗ್ಲ ಹಾಕಬೇಕು. ಹಂಗಿದೆ ಸುದಿ ಮಕ್ಕಳದು.
ಅಪ್ಪ ಇವಾಗ ಅಮ್ಮಂದಂತ ಹೇಳು. ನಾನು ಈಗ ಹೆಂಗ್ ಗೊತ್ತಾ ಅದು, ಅಮ್ಮ ಸಿಂಪಲ್ ನೋಡು, ಇಷ್ಟೇ ಹಿಂಗ್ ಹಿಂಗ್ ಅನ್ಕೊಂಡು ಇಷ್ಟೇ ಸಿಂಪಲ್ ಅಂತ ಹೇಳ್ಬಿಡುತ್ತೆ.
ಅಮ್ಮ ಯಾವತ್ತೂ ಹಂಗಿಲ್ಲ,
ನೀನ್ ಹೆಂಗೆ ಅನ್ನೋ ನಾನು ಹೇಳಿಲ್ವಾ ಹಂಗೆ ಮಾಡೋದು.
ಅಮ್ಮ ಏನಿಲ್ಲ, ನಾರ್ಮಲ್.
ಸಿಂಪಲ್ 2 ಅವರ್, ಸಿಂಪಲ್ 2 ಅವರ್ ಮಾಡೋದು.
ಓಹೋ ಹೋ ಹೋ. ನಮ್ಮವ್ವ ನೆಕ್ಸ್ಟ್ ಲೆವೆಲ್ ಆಕ್ಟಿಂಗ್ ಗೈಸ್. ಗೊತ್ತಾಯ್ತಾ ನಾನು ಎಲ್ಲಿಂದ ಬಂದೆ ಅಂತ? ಇಲ್ಲಿ ನೋಡಿ ಅಷ್ಟೇ ಗೈಸ್. ಇವಾಗ ಹೊರಗಡೆ ಹೋಗ್ತಾ ಇರೋದು ನಾನು, ಅಪ್ಪ, ಅಮ್ಮ. ಎಲ್ಲಿಗೆ ಅಂತ ಹೇಳ್ತೀನಿ. ಅಂಡ್ ಇದು ಒಂಥರ ಈಗ ಹೊರಗಡೆ ಹೋಗ್ತಾ ಇದೀವಿ. ಒಂದು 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 ಸ್ಮಾಲ್ ಬ್ಯಾಡ್ ನ್ಯೂಸ್, ಒಂದು ಗುಡ್ ನ್ಯೂಸ್ ಅನ್ಕೊಳ್ಳಿ. ಇವಾಗ ಹೋಗ್ತೀನಿ ರೀ, ಕಾರಲ್ಲಿ ಹೋಗ್ತಾ ಹೋಗ್ತಾ ಎಲ್ಲಿ ಹೋಗ್ತಾ ಇದೀವಿ, ಏನ್ ಕತೆ ಎಲ್ಲಾನು ಇನ್ಫಾರ್ಮ್ ಮಾಡ್ತೀವಿ. ಅದೇ ಹೇಳ್ದಂಗೆ ನಾವು 1 ಗಂಟೆಗೆ ಹೊರಡ್ಬೇಕಿತ್ತು, ಆದ್ರೆ ಇಲ್ಲಿ ನಮ್ಮ ಮದರ್ ಇಂಡಿಯಾ ಲೇಟ್ ಮಾಡ್ತಿರೋದ್ರಿಂದ, ಮೈಕೇನ್ ಬಿಡ, ನನ್ನ ಮದರ್ ಇಂಡಿಯಾ ಲೇಟ್ ಮಾಡ್ತಿರೋದ್ರಿಂದ ನಮ್ಮಮ್ಮ
ಮೈಕ್ ಬೇಕಾ?
ಅಯ್ಯೋ ನಾನಾ?
ಲೇಟ್ ಮಾಡ್ತಿರೋದು. ಮಾ ಅರ್ಧ ಗಂಟೆಯಿಂದ ಕಾಯ್ತಿರೋದು. ಹಾ
ನಾವು ರೆಡಿ ಆಗ್ತಾವಿಂದ ನೀವು ಸುಮ್ಮನೆ ಇರ್ಬೇಕಿತ್ತು.
ಸುಮ್ನಿರ್ರಿಪ್ಪ, ನೀನೇನು ಕೇಳಲ್ಲ ಪಾಪ, ಅದಕ್ಕೆ ಹಿಂಗಾಗಿರೋದಮ್ಮ. ಹೇಳ್ ಪಾಪ, ಲೇಟ್ ಅರ್ಧ ಗಂಟೆ ಆಯ್ತು ಹೇಳ್ ಪಾಪ, ಅರ್ಧ ಗಂಟೆ ಲೇಟ್ ಮಾಡಿರೋದು.
ತೊಳೆಯಕ್ಕೆ.
ನಾನು ಇಲ್ಲಿ ಇಟ್ಟಿರ್ಲಿಲ್ಲ ಇಷ್ಟೊತ್ತಿಗೆ, ಎಲ್ಲ ಬಕೆಟ್ ಮನೆಯಲ್ಲಿರೋ ಬಕೆಟ್ ಎಲ್ಲ ಎತ್ಕೊಬಂದು.
ಹಾ ಹಾ
ಒಳಗಡೆ ಹಬೆ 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 ನಮ್ಮ ಕಾರ್ ಒಳಗಡೆ. ಬೆಳಗ್ಗೆ ಚಳಿ, ಮಧ್ಯಾಹ್ನ ಬಿಸಿಲು, ಇನ್ನೊಂದು 4 ಗಂಟೆಗೆ ಬಿಸಿಲು ಪ್ಲಸ್ ಚಳಿ. ಯಾವ್ದು ನಂಬೋದು ಈ ವೆದರ್ನ, ಯಾವ ಯಾವ ಟೈಮಲ್ಲಿ ಹೆಂಗ್ ಬರುತ್ತೋ ಗೊತ್ತೇ ಇಲ್ಲ.
ಈಗ ನೋಡಿ, ನೆರಳಲ್ಲಿ ನಿಂತ್ಕೋ, ನೆರಳಲ್ಲಿ ನಿಂತ್ಕೋ.
ತಾರ್ ಅಲ್ಲಿ ನೋಡಿ ಗೈಸ್, ತಾರ್. ಈ ಕಡೆ ನೋಡಿ guys, XUV 700.
ನೋಡಿ ರೆಡ್ ಕಾರ್ ನೋಡ್ರಿ, ರೆಡ್.
ಏನು ಜಾತ್ರೆಲೆ ಏನೋ ಜಾತ್ರೆ ಐಟಮ್ಗಳ ತರಕ್ಕೆ ನೋಡ್ತಾನೆ ನಿಂತು, ಇಲ್ಲೊಂದು ಐತೆ, ಅಲ್ಲೊಂದು ಐತೆ.
Craze, it's going craze, it's a craze happening to me guys. ಕಸ್ವಾಗಿ ಇವಾಗ ಹೊರಟಿದ್ದೀವಿ ನಾವು. ಇಲ್ಲೇ ಪೆಟ್ರೋಲ್ ಎಷ್ಟು ಬೇಕಿತ್ತು, ಅದಕ್ಕೆ ಕಸ್ವಾಗಿ ಒಂಚೂರು ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಹೋಗ್ಬಿಡದೆ
ಸೀದಾ ಹೋಗ್ಬಿಡದೆ, ಇವ್ರ ಹೋಗ್ಬಿಡದೆ.
ಹೋಗ್ಬಿಡದೆ. ಒಂಥರ ಸ್ಲೀಪಿ ಮೂಡ್ ಗೈಸ್. ಯಪ್ಪ, ಬೆಳಬೆಳಗ್ಗೆನೆ 7:30 ಎದ್ದು ಜಿಮ್ಗೆ ಹೋಗಿ ಮಾಡ್ಕೊ ಬಂದಲ್ಲ, ಸ್ಲೀಪಿ ಮೂಡ್.
ಸೀದಾ ನಿಂಗೆ 7:30 ಇದ್ರೆ ನಿನ್ಗೆ
ಓಕೆ ಗೈಸ್, ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ನಾವು ಹೋಗ್ತಿರೋದು ಫಸ್ಟ್ ಇವಾಗ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಏನಕ್ಕಂದ್ರೆ, ನಮ್ಮ ಮನೆಗೆ KSRTC driver ಅಂತ ಹೇಳ್ತಿದ್ನಲ್ಲ ಅತ್ತೆ ಮಗ, ಅವರ ಅಪ್ಪಂಗೆ ಕಿಡ್ನಿ ಫೇಲ್ಯೂರ್ ಆಗಿರೋದ್ರಿಂದ ಅವರಲ್ಲಿ ಮತ್ತೆ
ಲಿವರ್ ಡ್ಯಾಮೇಜ್,
ಲಿವರ್ ಏನೋ ವೀಕ್ ಆಗ, ಲಿವರ್
ಲಿವರ್ ಡ್ಯಾಮೇಜ್, ಸಾರಿ ಸಾರಿ, ನಮ್ಮ ಅಮ್ಮ ನನ್ಗೆ ಹಂಗೆ ಹೇಳಿದ್ದು.
ಲಿವರ್ ವೀಕ್ ಆಗೈತೆ.
ಕಿಡ್ನಿ ಅಲ್ಲ, ಲಿವರ್ ಏನೋ ಒಂದ್ ಸ್ವಲ್ಪ ವೀಕ್ ಆಗಿದೆ ಅಂತ ಅಡ್ಮಿಟ್ ಮಾಡ್ಯಾರ.
ಲಿವರ್ ಒಂದ್ ಸ್ವಲ್ಪ ವೀಕ್ ಆಗಿರೋದ್ರಿಂದ ಅವರು ಅಡ್ಮಿಟ್ ಆಗಿದ್ದಾರೆ. ಎಲ್ಲಿ ಅಂದ್ರೆ ESI hospital ಅಲ್ಲಿ. ಅಂಡ್ ಇನ್ನೊಂದು ಮೇನ್ ವಿಷಯ ಏನಂದ್ರೆ, ನಾನು ಹುಟ್ಟಿದ್ದು ಯಾವ ಹಾಸ್ಪಿಟಲ್ ಅಲ್ಲಿ ಅಂತ ಕೇಳಿದಾಗ ನಾನು ಹುಟ್ಟಿದ್ದು ESI hospital ಅಲ್ಲಿ ಅಲ್ಲಮ್ಮ,
ESI Rajajinagar.
Rajajinagar ESI hospital ನಾನು ಹುಟ್ಟಿದ್ದು. ಅದೇ ಹಾಸ್ಪಿಟಲ್ ಅಲ್ಲಿ ಕೂಡ ಇವಾಗ ನಮ್ಮ ಮಾಮ ಇರೋದು. ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇರೋದು. ಅದೇ ಒಂದ್ ಕಡೆ ನಮ್ಮ ಮಾಮಂಗೆ ಬ್ಯಾಡ್ ನ್ಯೂಸ್ ಆದ್ರೆ ಇನ್ನೊಂದ್ ಕಡೆ ಗುಡ್ ನ್ಯೂಸ್ ಬಂದ್ಬಿಟ್ಟು ನಾನು ಅಲ್ಲಿ ಹುಟ್ಟಿದ್ನಲ್ಲ ಅನ್ಬಿಟ್ಟು. ಆಮೇಲೆ ಪಾಪ ಏನೋ ಸ್ಟೋರಿ ಗಿರಿ ಐತಾ?
ಸ್ಟೋರಿ ಏನಿಲ್ಲಪ್ಪ, ಹುಟ್ಟಿದ್ದಷ್ಟೇ ನೀನು ಎತ್ಕೊಂಡು ಹೋದ್ರೆ
ಓಡ್ತೆ ಎತ್ಕೊಂಡು ಹೋದೆ.
ಇಲ್ಲ, ಅಲ್ಲೇ ಎಲ್ಲ ಚೆಕಪ್ ಎಲ್ಲ ಅಲ್ಲೇ, ಡೆಲಿವರಿ ಎಲ್ಲ ಅಲ್ಲೇ. ಮಗ ಅಲ್ಲಿ ಚೆನ್ನಾಗಿ ಆರೋಗ್ಯ ಹುಟ್ಟಿದ್ದ.
ಆದ್ರೆ ಒಂದು ಇನ್ಸಿಡೆಂಟ್ ಅದ್ಲು ಬದ್ಲು ಮಾಡ್ಬಿಟ್ಟಿದ್ರಂತೆ ನನ್ನ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹುಟ್ಟಿದ ತಕ್ಷಣ ನಾನ್ ಚಿಕ್ಕವನಿದ್ದಾಗ ನಮ್ಮಮ್ಮ ಇನ್ನು ಅಂದ್ರೆ ನಾನು ಆಚೆ ಬಂದಿದ್ದಷ್ಟನೇ ನಮ್ಮ ಅಮ್ಮಂಗೆ ಅವಾಗ ಪ್ರಜ್ಞೆ ಇರ್ಲಿಲ್ಲ, ಇತ್ತು ಸ್ವಲ್ಪ ಇತ್ತು.
ಇತ್ತು ಇತ್ತು, ಒಂದ್ ಸ್ವಲ್ಪ ಇತ್ತು.
ಬಟ್ ಅದಾದ್ಮೇಲೆ
ಆದ್ರೆ ಅವರೇ ನನ್ನ ಎಬ್ಬರಿಸ್ಬಿಟ್ಟು ನಿಂಗ್ ಗಂಡ್ ಮಗು ಹುಟ್ಟೈತೆ, ನಿನ್ ಗಂಡ್ ಮಗು ನೋಡೆ ಮಧು ಅಂತ ತೋರ್ಸಿದ್ರು. ನರ್ಸು ಪರಿಚಯ ಇತ್ತು. ತೋರ್ಸ್ಬಿಟ್ಟು ನನ್ನ ಎದುರಿಗೆ ಮಲಗ್ಸಾರೆ. ನೋಡ್ಬಿಟ್ಟು ಮಲ್ಕೊಂಡು ಹಿಂಗ ಅನ್ನೋಷ್ಟಲ್ಲ ಇನ್ನೊಬ್ರಿಗೆ ಹೆಣ್ಮಗು ಹುಡ್ತು, ಈ ಮಗು ಎತ್ಕೋಗ್ ತೋರಿಸ್ತಾರೆ. ಏ ಆಮೇಲೆ ಇದು ನನ್ ಮಗು ಅಂದ್ರೆ ಇಲ್ಲ ಅಂದ್ರೆ, ಏ ಇದು ನಮ್ ಮಗು ಗಂಡ್ ಮಗು, ಇವಾಗ ಅವ್ರು ತೋರ್ಸ್ ಮಡ್ಗಾರೆ, ನೀವ್ ಹೆಂಗ್ ಎತ್ಕೊಯ್ತಿದ್ದೀರ ಅಂತ ಆ ನೋವಲ್ಲೂ ಹೇಳ್ತಾ ಇದ್ದೀನಿ. ಆಮೇಲೆ ಅವ್ರು ಇನ್ನ ನಮ್ಗ್ ಗೊತ್ತಿರೋ ನರ್ಸು ಬಂದ್ಬಿಟ್ಟು ಹೌದೌದು ಇದು ಮಧುದೆ, ಅವ್ರ ಗಂಡು ಇದು ಅವ್ರದ್ದು ಬೇರೆಯವ್ರಿಗೆ ಹೆಣ್ಮಗು ಹುಟ್ಟಿರೋದು ಅಂತೇಳಿ ನಮ್ಮ ಮಗು ಬಿಟ್ಟೋದ್ರು.
ಅಂದ್ರೆ ಗೊತ್ತಿರ್ತಿರ್ಲಿಲ್ಲ, ನಮ್ಮ ಮಗುನೇ ಅಂತ ಸಾಕಳಿವ ಅಷ್ಟೇ.
ನಮ್ಗೆ ಗೊತ್ತಿರಲ್ಲ ಕತ್ತಿದ್ದು. ಆದ್ರೆ ಬರ್ತಾ ಬರ್ತಾ ಹೆಂಗಿತ್ತು ಇದು, ಯಾರ ಹಂಗೈತೆ ಅನ್ನೋದು ಗೊತ್ತಾಯ್ತಿರ್ಲಿಲ್ಲ ಅಷ್ಟೇ.
ಈ ತರ ಒಂದ್ ಇನ್ಸಿಡೆಂಟ್ ಆಗಿತ್ತು. ಅದ್ಲು ಬದ್ಲು ಅದ್ಲು ಬದ್ಲಲ್ಲ ತೋರ್ಸಿ ವಾಪಸ್ ಹೋದ್ಮೇಲೆ ಇನ್ನೊಂದು ಪಾಪಂದು ನಮ್ದು ಅಂತ ಹೇಳ್ಬಿಟ್ಟಿದ್ರು.
ಅವರು
ಇದು ಒಂದು ESI ಕತೆ, ಅಲ್ಲಿ ಇರೋ ಹಾಸ್ಪಿಟಲ್ ಕತೆ.
ಕನ್ಫ್ಯೂಸ್ ಮಾಡಿ
ಆವಾಗ ಅದು ಯಾವಾಗ 2002 ಅಲ್ಲಿ, 2002 ಅಲ್ಲಿ ಕತೆ.
ಅವ್ರಿಗೂ ಕನ್ಫ್ಯೂಸ್ ಆಗ್ಬಿಟ್ಟಿರುತ್ತೆ.
ಇವಾಗೆಲ್ಲ ಫುಲ್ ಅಪ್ಡೇಟ್ ಚೇಂಜ್ ಆಗ್ಬಿಟ್ಟಿರುತ್ತೆ, ಕಂಪ್ಲೀಟ್ ಆಗಿ ಚೇಂಜ್ ಆಗಿರುತ್ತೆ. ನೋಡೋಣ ನಾನು ಎಲ್ಲಿ ಯಾವ ಪ್ಲೇಸ್ ಅಲ್ಲಿ ಯಾವ ಜಾಗದಲ್ಲಿ
ಲಾಸ್ಟ್ಗೆ ನನ್ನನ್ನು ವಾರ್ಡ್ ಶಿಫ್ಟ್ ಮಾಡುವಾಗ ಅವರು ಅದೇ ವಾರ್ಡಲ್ಗೆ ಬಂದ್ರು. ನಂಗ್ ನಗು, ಅಯ್ಯೋ ನಿಮ್ ಮಗು ಹ್ಞೂ ಹಿಂಗೆ. ನಾನ್ ಹೇಳ್ದೆ ನಮ್ ಮಗುನ ಇಲ್ಲಿಗೆ ಹಾಕಿದ್ರು ಅಂದ್ರೆ ಕೊಟ್ಟಿದ್ರು ಆಯ್ತಿತ್ತಲ್ಲವ, ನಂಗೆ ಎರಡು ಹೆಣ್ಮಗು ಇತ್ತು, ಅದನ್ ಗಂಡ್ ಮಗು ಆಯ್ತಿತ್ತು. ಹಿಂಗೆ ಕತೆ.
ನೋಡೋಣ ಗೈಸ್. ಆ ಹಾಸ್ಪಿಟಲ್ ಅಲ್ಲಿ ನಾನು ಎಲ್ಲಿದ್ದಿದ್ದು ಅಥವಾ ಏನೇನು ಚೇಂಜ್ ಆಯ್ತು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ. ಚಲೋ ಇವಾಗ ಅಲ್ಲಿಗೆ ಹಾಸ್ಪಿಟಲ್ಗೆ ಹೋಗ್ತಿರೋದು.
ರೈಟ್ ಕೊಡ್ಲಿಲ್ವಾ ಅಂತ
Is almost reach ಆದ್ವಿ ಹಾಸ್ಪಿಟ್ಲಿಗೆ. ಇನ್ನೊಂದು 2 minutes ಅಷ್ಟೇ ಇರೋದು.
ಎಲ್ಲ ಕಂಪ್ಲೀಟ್ ಚೇಂಜ್ ಆಯ್ತಾ ಪಾಪ?
ಹಾ, ಚೇಂಜ್ ಮಾಡಿರ್ತಾರೆ. ಹಳೇದಿತ್ತು, ಸ್ವಲ್ಪ ಹೊಸದ್ ಮಾಡಿರ್ತಾರೆ. ಈಗ ಎಲ್ಲ ಚೇಂಜ್ ಮಾಡಿರ್ತಾರೆ, ಸಖತ್ತಾಗಿರುತ್ತೆ. ಮುಂಚೆ ಸ್ವಲ್ಪ ತುಂಬಾ
ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು, ಇಲ್ಲಿ ಏನಿತ್ತು, ನೀನ್ ಆವಾಗ ನೀನ್ ಬಂದಾಗ ಹೆಂಗಿತ್ತು?
ಏ ಹಳೇ ಹಾಸ್ಪಿಟ್ಲ್ ಕಣ ಅದು.
ಅದೇ ಹಳೆ ಹಾಸ್ಪಿಟ್ಲ್ ಏನೇನ್ ಚೇಂಜ್ ಆಗೈತೆ, ನಾನು ಎಲ್ಲಿದ್ದಿದ್ದು
ಇವಾಗ ಒಳ್ಳೆ ತುಂಬಾ ಚೇಂಜ್ ಮಾಡಿರ್ತಾರೆ ನೋಡಂಬ. ನೀನ್ ತೋರ್ಸ್ ಜಾಗ.
ಅದೇ ಹಾಸ್ಪಿಟಲ್ಲು. ಇವಾಗ ಎಂಟ್ರಿ ಹುಡುಕ್ತಾ ಇದೀವಿ. ಎಷ್ಟು ವರ್ಷ ಆಯ್ತಪ್ಪ ಈಗ ಮತ್ತೆ ಬಂದು?
ಇಲ್ಲಿ ಬಂದೇ ಇಲ್ಲ ನಾವು.
ಅಯ್ಯೋ, ನಾನ್ ನಿಮ್ ಹುಟ್ಟಿದ ಮೇಲೆ ಬರ್ಲೇ ಇಲ್ಲ.
ಅದೇ ಲಾಸ್ಟಾ? ನಾನು ಯಾವಾಗ ಹುಟ್ನೋ ಅದೇ ಫಸ್ಟು, ಅದೇ last.
ನಾವು ESI ತೋರ್ಸೋದಷ್ಟ.
23.
ಇದೆ ESIMC model hospital. ಇದೆ ಹಾಸ್ಪಿಟಲ್ ಅಲ್ಲಿ ನಾವು ಹುಟ್ಟಿದ್ದು. ಸೇಮ್ ಹಿಂಗೆ ಆಯ್ತಾ ನೋಡು, ಇದೆಲ್ಲ ಸೇಮು.
ಅದೆಲ್ಲ ಕಟ್ಟಡ ಹಂಗೆ ಹಂಗೆ.
ಅಮ್ಮ, ಇದೆಲ್ಲ ಪಕ್ಕ ಇನ್ನೂ 10-20 ವರ್ಷ ಹೋದ್ರು ಹಂಗೆ ಇರುತ್ತಮ್ಮ. ಕಲ್ಲು ನೋಡಿ, ಯಾವ ಕಲ್ಲು ಯೂಸ್ ಮಾಡೋರು ಅವರು.
ಕಾಲೇಜ್
ಏ ಅವಾಗ್ಲೇ ಅಲ್ಲೆಲ್ಲ ಕಟ್ತಾ ಇದ್ರಲ್ವಾ?
ಅದೆಲ್ಲ ಕಟ್ತಾ ಇದ್ರು ಅವಾಗ.
ಅದಕ್ಕೆ ಇವಾಗೆಲ್ಲ ಚೆನ್ನಾಗ್ ಮಾಡೋರ್ ನೋಡು.
ಇದೆ
ನೋಡಿ ಇಲ್ಲೆಲ್ಲ ಕಟ್ತಾ ಇದ್ರು, ಇದೆಲ್ಲ ಬಂದಿದೆ ನಾನು.
20 ಎಷ್ಟ್ ಮಾಮ, ಎಷ್ಟು ವರ್ಷ ಆಯ್ತಮ್ಮ?
3.
24 ನನಗಂದ್ರೆ 23.
23.
2002ರಲ್ಲಿ ಕಣ.
ಹಾ, ಅದೇ 23 ವರ್ಷ ಆದ್ಮೇಲೆ ವಾಪಸ್ ನೋಡ್ತಾ ಇರೋದು ಅವ್ರು.
ಇದೇ ಕಾಲೇಜು.
ಅದಕ್ಕೆ ನೋಡ್ತಾವ್ರೆ, ಓ ಇದು ಹಂಗಿತ್ತು, ಇದು ಹಿಂಗಿತ್ತು.
ಅಲ್ಲೈತಾ
ಗೈಸ್, ನಮ್ಮ ಮಾಮಗೆ ಏನಕ್ಕೆ ಹಂಗಾಗಿರೋದಂದ್ರೆ ಜಾಸ್ತಿ ಡ್ರಿಂಕ್ಸ್ ಮಾಡಿ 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 ಅವ್ರಿಗೆ ಆ ಥರ ಒಂದು ಲಿವರ್ ಡ್ಯಾಮೇಜ್ ಆಗಿರೋದು. ಅಬ್ವಿಯಸ್ಲಿ ತುಂಬಾ ಜನ ಹೇಳಿದ್ದಾರೆ ಕುಡಿಬೇಡಿ ಕುಡಿಬೇಡಿ ಅಂತ, ಬಟ್ ಆದ್ರೂ ಅವರಿಗೆ ಕುಡಿಯೋದು ಅಭ್ಯಾಸ ಆಗ್ಬಿಟ್ಟು ಅದು ಹಂಗಾಗ್ಬಿಟ್ಟೈತೆ. ಬನ್ನಿ ನಮ್ಮ ಮಾಮನ್ ನೋಡೋಣ, ಹಾಗೆ ನಾನು ಯಾವ ಪ್ಲೇಸಲ್ಲಿ ಹುಟ್ಟಿದ್ದು ಅಂತ ಗೊತ್ತಾಗುತ್ತೆ. ಏನ್ಮಾ
ಚೆಕಪ್ಪೇ ಒಂದ್ ಕಡೆ, ಸ್ಲಿಪ್ ಹರಿಸೋದೇ ಒಂದ್ ಕಡೆ, ಟ್ಯಾಬ್ಲೆಟ್ ತಗೊಳ್ಳೋದೇ ಒಂದ್ ಕಡೆ, ನಾವು ಹೋಗ್ತೀವಿ ಮೇಡಮ್ ಭೇಟಿ ಮಾಡೋದೇ ಒಂದ್ ಕಡೆ. ಏಯ್
ಪಾಪ ಅವ್ರವ್ರ ಕಷ್ಟಗಳನ್ನೆಲ್ಲ ಹೇಳ್ಕೊತವ್ರೆ. ನಾನು ಆಚೆ ಬರೋದಕ್ಕೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡಿದ್ರ ನೀವು? ಅಯ್ಯೋ,
ಏನು
ಲಾಸ್ಟಿಗೆ ಟ್ಯಾಬ್ಲೆಟ್ ಬರ್ಸ್ಕೊಂಡು ಕೊನೆಯಲ್ಲಿ ಬಂದು ಟ್ಯಾಬ್ಲೆಟ್ ತಗೊಂಡು ಸೀದಾ ಹೊರಟ್ಬಿಡೋದು ಅಷ್ಟೇ.
ದುಡ್ಡಿಲ್ವಲ್ಲ,
ಇಲ್ಲಿ ನೋಡಿ ನಮ್ಮ ಅಕ್ಕ ಇಲ್ಲೇ ಅವ್ರೆ.
ಪಾರ್ಕಿಂಗ್ ಇಲ್ಲ.
ಅಕ್ಕ
ಹಾಸ್ಪಿಟ್ಲ್ ತಗೊಂಡರಿ ತಗೊಂಡರಿ.
ಹಾಯ್ ಅಕ್ಕ. ಅಕ್ಕ, ನಾನು ಇಲ್ಲೇ ಹುಟ್ಟಿದ್ದು,
ನೀನು ಹುಟ್ಟಿದ್ದಿಲ್ಲ?
ನೀನೆಲ್ಲಿ ಹುಟ್ಟಿದ್ದ?
ನೀವು ಇಲ್ಲೇ ಹುಟ್ಟಿದ್ದ?
ಹೌದಾ? ತೋರಿಸ್ತಾ ಇದೀನಿ 22 ವರ್ಷ ಆದ್ಮೇಲೆ.
ಓ ಅಲ್ಲ, ಈಗ ನಮ್ಮ ಫ್ಯಾಮಿಲಿ ಎಲ್ಲ ESI ಎಲ್ಲ ಹುಟ್ಟಿರ್ಬೇಕು.
ಮೊನ್ನೆ ತೆಗದ್ರು.
ನೀರು ತೆಗೆದ್ರು.
ಮಾಮ ಸಣ್ಣ ಆಗ್ಬಿಟ್ಟಿದ್ಯಾ? ನಮ್ಮ ಮಾಮ ಸಣ್ಣ ಆಗ್ಬಿಟ್ಟವ್ರೆ.
ಹೊಟ್ಟೆ ಎಲ್ಲ ಊದ್ಕೊಂಡೈತೆ.
ಮಾಮ ಕ್ವಾರ್ಟರ್ ಬೇಕಾ?
ತಗೊಂಡೆ.
ತಂದೆ.
ಎಣ್ಣೆ ಬೇಕು ಅಣ್ಣ, ಇಷ್ಟೇ ಸಾಕು ರನ್ನ.
ಯಾವತ್ತು ಎಣ್ಣೆ ಮಾತ್ರ ಬಿಟ್ಕೊಡಲ್ಲ.
ಫೋನ್ ಚೇಂಜ್ ಮಾಡಿದ್ರಾ? ಯಾವ ಫೋನ್ ತಗೊಂಡೆ?
ಗೈಸ್, ಮಾಮೂನ್ ನೋಡಾಯ್ತು. ಇವಾಗ ನಾನು ಒಂದು ವಾರ್ಡಲ್ಲೋ ಎಲ್ಲೋ ಇದ್ವಲ್ಲ, ಅದಿವಾಗ ತೋರಿಸ್ತಾರಂತೆ ನಮ್ಮಪ್ಪ. ಬನ್ನಿ ತೋರ್ಸ್ ನೋಡೋಣ. ಯಾವ ಕಡೆ? ಈ ಕಡೆನಾ? ಇದೆಲ್ಲೋ ಇಲ್ಲಿಂದ ರೈಟ್ ಅಂತೆ, ಸಾರಿ ಲೆಫ್ಟು.
ಅಲ್ಲೇ ಅಲ್ಲೇ ಎಂಟ್ರೆನ್ಸ್.
ಕರೆಕ್ಟ್. ಇಲ್ಲೆಲ್ಲ ಜ್ಞಾಪಕ ಐತೆ. ನಾವಿಲ್ಲೇ ಅಜ್ಜಿ ನಾನು ಇಲ್ಲೆಲ್ಲ ಕೂತ್ಕೊಂಡಿದ್ವಿ. ಹಳೇ ಅದು ಅವಾಗ.
ಈಗ ಆಕ್ಸಿಡೆಂಟ್ ಮತ್ತೆ ಎಮರ್ಜೆನ್ಸಿ ಶಿಫ್ಟ್ ಆಗ್ಬಿಟ್ಟೈತಿ.
ಹಾಂ, ಅಪಘಾತಕ್ಕೆ
ಗೈಸ್, ಇದಿಲ್ಲ ಅಂದ್ರೆ ಅದಂತೆ, ಅದ್ರಲ್ಲಿ ಅವೆರಡ್ರಲ್ಲಿ ಒಂದಂತೆ.
ಅವ್ರು ಬಂದ್ಬಿಟ್ಟು ಅಲ್ಲಿಂದ ಒಳಗೆ ಬರ್ತಿದ್ರು ಅವರು.
ಯಾವ ಕಡೆಮಾ?
ಇಲ್ಲ ಇದೆ, ಇದು ಇಲ್ಲ ಅಂದ್ರೆ ಇದು.
ಇದೇ ಸೈಡ್ ಗೈಸ್, 105. ಹಿಂಗಿತ್ತು, ಸೇಮ್ ಇತ್ತಮ್ಮ?
ಹಾಂ, ಹಿಂಗಿದೆ. ಸೇಮ್ ಇತ್ತಲ್ಲ, ಇದೇನೆ ಹಳೇದಿದೆ.
ಸೇಮ್ ಇತ್ತಾ?
ಹ್ಞೂ, ಇದೆ.
ಈಗ ಡೆಲಿವರಿ ಆಗೋದು ಬೇರೆ.
ಅವಾಗ ಈ ಥರ ಎಲ್ಲ ಇರಲಿಲ್ಲ ಹಾಸ್ಪಿಟಲು.
ಇದೇ ವಾರ್ಡಲ್ಲಿ ಆ ಕಡೆ 1 2 3 1 5ನೇದರಲ್ಲಿ ಅಂತೆ ನಾನು ಹುಟ್ಟಿದ್ದು.
ಗೊತ್ತಿದ್ಯಾ? ಇಲ್ಲ, ಸೇಮ್ ಇದೇ ಬಾತ್ರೂಮು.
ಹಾಂ
ಇಲ್ಲಿ ಗೆದ್ದು ಬರೋದು.
ಗೈಸ್, ತಾರ್ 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 ಅಮ್ಮ ತಾರ್ ತಾರ್ ಅಮ್ಮ ತಾರ್. ಮಾಮೂನ ನೋಡ್ಕೊಂಡು ಆಚೆ ಬಂದ್ವಿ. ಇವಾಗ ಒಂದು ಲೈಟ್ ಆಗಿ ಕಾಫಿ ಕುಡಿಯೋಣ ಅಂತ ನಾನು, ಅಮ್ಮ ಮತ್ತೆ ಅಪ್ಪ, ಅಕ್ಕ 4 ಜನ ಕಾಫಿ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಕಾಫಿ ಕುಡಿಯೋಣ ಅಂತ ಬಂದ್ವಿ. ಹಂಗೆ ಅಲ್ಲಿ ನಮ್ಮ ಅಪ್ಪ 3 ಮಸಾಲೆ ದೋಸೆ ಹೇಳೋರೆ. 3 ಮಸಾಲೆ ದೋಸೆ ತಿನ್ಕೊಂಡು ಜೊತೆ ಕಾಫಿ ಕುಡ್ಕೊಂಡು ಇವಾಗ ಹೊರಡ್ಬೇಕು ಗೈಸ್. ಬನ್ನಿ ಇವಾಗ ಮಸಾಲೆ ದೋಸೆ ತಿನ್ನೋಣ. ಮಸಾಲೆ ದೋಸೆ ನಮ್ಗೆ ಇಷ್ಟ ಇಲ್ಲ, ಆದ್ರೂ ತಿನ್ಬೇಕು ಅನ್ಸ್ತೈತೆ, ಅದಕ್ಕೆ ತಿನ್ಬಿಡೋಣ. ನಾನು ಅಪ್ಪ ಶೇರಿಂಗು, ಅಕ್ಕ ಮತ್ತೆ ಅಮ್ಮಗೊಂದು. ಚಿಲ್ಲಿ ಕಾಫಿ ಸಿಕ್ಕಾಪಟ್ಟೆ ಸಖತ್ತಾಗೈತೆ ಗೊತ್ತಾ. ಇಷ್ಟ್ ದಿನ ನಮ್ಮ ಅಮ್ಮ ಮಾಡ್ಕೊಟ್ಟಿದ್ ಕಾಫಿನ ಕುಡ್ದು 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 ಏನೋ ಒಂಥರ ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅನ್ಸ್ತೈತು. ನೆಮ್ಮದಿಯಾಗಿ ಒಂದ್ ಒಳ್ಳೆ ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಅಲ್ಲಿ ಅಮೆಝಾನ್ ಅಲ್ಲಿ ಫಿಲ್ಟರ್ದು ಮೆಷಿನ್ ಕಾಫಿ ನೋಡಿ ಅಂತ ಕೊಟ್ಟಿದ್ದೀನಿ. ಅದೇನಾದ್ರೂ ಬಂತು ಅಂದ್ರೆ ಯಾರಿಗ್ ಬೇಕ್ರಿ ನಿಮ್ಮ ಕಾಫಿ, ಯಾರಿಗ್ ಬೇಕು ನಿಮ್ಮ ಕಾಫಿ? ಗೈಸ್, ನಮ್ಮ ಅಮ್ಮ ಹೆಂಗಂದ್ರೆ ಅರ್ಜೆಂಟ್ ಅಲ್ಲಿ ಹಿಂಗ್ ಇಟ್ಕೊಂಡು ಇಲ್ಲೆಲ್ಲ ಹಾಕ್ಬಿಟ್ಟು ತಗೋಸುದಿ ಅಂತ ಕೊಟ್ಬಿಡ್ತಾರೆ. ನಾನು ಅದಕ್ಕೆ ಕಾಫಿ ನಮ್ಮ ಅಮ್ಮಂದ್ರ ಸೆಟ್ ಆಗಲ್ಲ. ತಾರ್ ತಾರ್ ನೋಡಿ ಗೈಸ್ ಇಲ್ಲಿ
ಓಕೆ.
ಪಾ ಏನೋ ಇತ್ತೀಚಿನ ದಿನಗಳಲ್ಲಿ ನೋಡ್ತಿದ್ರೆ ಕ್ರೇಜ್ ಗುರು. ತಾರ್ ಒಂದು ದೋಸೆ, ಕಾಫಿ, ಎರಡು ಕಾಫಿ ಎಲ್ಲ ಕುಡ್ಕೊಂಡು ಈಗ ಹೊರಟಿದೀವಿ.
ಏ ನಮ್ದು
ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ನಮ್ಮ ಮಾವನವ್ರ ಮನೆಗೆ. ನೋಡಿದ್ರ ನಾನು ಎಲ್ಲಿ ಹುಟ್ಟಿದ್ದು ಅಂತ.
ಏಯ್ ಹೋಗೋಗ ಏನೋ ತಗೊಳ್ಳೋ ಋತುಗೆಸದು ಹೊಡೆದಾಕ್ಬಿಡ್ತೀನಿ, ಬರೀ ಕೈಲಿ ಹೋಯ್ತೀರಾ? ಏ ಯಾವಾಗಲೂ ಬರೀ ಕೈಲಿ ಹೋಯ್ತೀರ.
ಅಲ್ಲ ಋತು ಚಿಕ್ಕ ಮಕ್ಳು ಹೇಳ್ದಂಗೆ ಹೇಳ್ತೆ ಕಣಮ್ಮ. ಕಿಂಡರ್ ಜಾಯ್ ತಗೊಂಡೋಗೋಣ ಇರಿ, ಬೇಕರಿ ಕಡೆಗೆ ಹಾಕಪ್ಪ, ಕಿಂಡರ್ ಜಾಯ್ ಕೊಡ್ಸೋಣ.
ಅಲ್ಲಲ್ಲ, ಇವನು ಚಿಕ್ಕ ಮಕ್ಳು ಇವನು.
ಪಾಪ.